ಬೆಂಗಳೂರಿನಲ್ಲಿ ನೀರಿಗೆ ಬರ, ಜೀವ ಜಲಕ್ಕೆ ಪರದಾಡ್ತಾ ಇದ್ದಾರೆ ಜನ. ಬೋರ್ವೆಲ್ನಲ್ಲಿ ನೀರಿದೆ, ಆದ್ರೆ ಏರಿಯಾ ಜನಕ್ಕೆ ನೀರಿಲ್ಲ. ಬೆಂಗಳೂರಿನ ಆಂಧ್ರಹಳ್ಳಿ ಕಾಲೋನಿಯಲ್ಲಿ ಜನರ ಪರದಾಟ. ಪಕ್ಕದ ನಲ್ಲಿಗೂ ಕನೆಕ್ಷನ್ ಇಲ್ಲ, ನೀರಂತೂ ಇಲ್ಲಿ ಬರೋದೇ ಇಲ್ಲ. ಟ್ಯಾಂಕರ್ ಮಾಫಿಯಾ ಒಂದ್ ಕಡೆ, ಇಡೀ ಏರಿಯಾಗೆ ಕುಡಿಯೋ ನೀರಿನ ಭಾಗ್ಯನೇ ಇಲ್ಲ. ಖಾಸಗಿಯವರಿಗೆ ನೀರು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಅಲ್ಲಿನ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪವರ್ ಟಿವಿ ರಿಯಾಲಿಟಿ ಚೆಕ್ ನಲ್ಲಿ ಅಸಲಿಯತ್ತು ಬಯಲಾಗಿದೆ. 2014ರಲ್ಲಿ ಕೊರೆಸಲಾದಂತ ಬೋರ್ವೆಲ್, ಆದ್ರೂ ನೀರಿಲ್ಲ. ಟ್ಯಾಂಕರ್ ನೀರಿನ ದರ ಇಲ್ಲಿ ದುಪ್ಪಟ್ಟು. ನೀರಿಗೆ ಒಂದಷ್ಟು ಬೇಡಿಕೆ ಹೆಚ್ಚುತ್ತಾ ಇದೆ. ಪವರ್ ಟಿವಿ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ ನಿವಾಸಿಗಳು. ಪೈಪ್ ಇದೆ, ಆದ್ರೆ ನೀರ್ ಬರಲ್ಲ. ಪಕ್ಕದ ನಲ್ಲಿಗೂ ಕನೆಕ್ಷನ್ ಇಲ್ಲ, ಅಲ್ಲಿ ನೀರಂತೂ ಬರೋದೇ ಇಲ್ಲ. 2014ರಲ್ಲಿ ಬೋರ್ವೆಲ್ ಕೊರೆಸಿದ್ದಾರೆ, ಆದ್ರೂ ಕೂಡ ಅದ್ರಲ್ಲಿ ನೀರಿಲ್ಲ ಅಂತ ಅಲ್ಲಿನ ನಿವಾಸಿಗಳು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಬೆಂಗಳೂರಿನಲ್ಲಿ ದಿನ ಬೆಳಗಾದ್ರೆ ಸಾಕು ಒಂದಲ್ಲ ಒಂದು ಸಮಸ್ಯೆಗಳು ತಾಂಡವವಾಡ್ತಾ ಇರುತ್ತೆ. ಅದರಲ್ಲೂ ಕೂಡ ಇತ್ತೀಚೆಗಂತೂ ಬೇಸಿಗೆ ಆರಂಭ ಆಗೋಕ್ಕಿಂತ ಮುಂಚೆನೆ ನೀರಿನ ಸಮಸ್ಯೆ ತಾಂಡವವಾಡ್ತಾ ಇರುವಂತದ್ದು. ಸದ್ಯ ನಾನೀಗ ಬೆಂಗಳೂರು ಮಂದಿಯನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾಕಂದ್ರೆ ಒಂದು ಕಡೆಯಲ್ಲಿ ನೀರು ಬರ್ತಾ ಇಲ್ಲ, ಇನ್ನೊಂದು ಕಡೆಯಲ್ಲಿ ಬೋರ್ವೆಲ್ ಅಲ್ಲೂ ಕೂಡ ಅಂತರ್ಜಲ ಮಟ್ಟ ಕುಸಿತ ಆಗ್ತಾ ಇರುವಂತದ್ದು. ಅಂದ್ರೆ ಬಿಬಿಎಂಪಿ ಹಾಗೆ ಬಿಡಬ್ಲ್ಯೂಎಸ್ಎಸ್ಬಿ ಸಭೆ ಮೇಲೆ ಸಭೆಯನ್ನ ಮಾಡ್ತಾ ಇದೆ. ಆದ್ರೆ ಎಷ್ಟು ಸಭೆ ಮಾಡಿದ್ರು ಕೂಡ ನೀರಿನ ಸಮಸ್ಯೆ ಅಂತೂ ಬಗೆಹರಿಸ್ತಾ ಇಲ್ಲ. ನೋಡ್ತಾ ಇರ್ಬೋದು, ಒಂದು ಕಡೆಯಲ್ಲಿ ಬೋರ್ವೆಲ್ ಇದೆ, ಬೋರ್ವೆಲ್ ಅನ್ನ ತೆಗ್ಸಿದ್ರು ಕೂಡ ನೀರನ್ನ ಬಿಡೋಕೆ ಕಳ್ಳಾಟ ಆಡ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ಕಡೆ ಅಂದ್ರೆ ಬೆಂಗಳೂರಿನ ಮೂಲೆ ಮೂಲೆಗಳಲ್ಲೂ ಕೂಡ ನೀರಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಒಂದು ಕಡೆಯಲ್ಲಿ ಬೋರ್ವೆಲ್ಗಳನ್ನ ಕೊರೆಸ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಕಾವೇರಿ ನೀರಿಗಾಗಿ ಹಾಹಾಕಾರ ಸ್ಟಾರ್ಟ್ ಆಗಿದೆ. ಇದು ಎಲ್ಲರ ಮಧ್ಯೆ ಕೂಡ ಎಲ್ಲ ಒಂದ್ ಕಡೆ ದಿನ ಬೆಳಗಾದ್ರೆ ಸಾಕು ನೀರ್ ಬರ್ತಾ ಇಲ್ಲ, ಮಧ್ಯರಾತ್ರಿ ನೀರ್ ಬರುತ್ತೆ, ಮಧ್ಯರಾತ್ರಿ ನೀರನ್ನ ಹಿಡಿಯೋಕ್ಕೂ ಕೂಡ ಆಗಲ್ಲ. ಈಗ ಜನ ಏನ್ ಹೇಳ್ತಾರೆ, ಇವರ ಏರಿಯಾದಲ್ಲಿ ಹೇಗಿದೆ ಅನ್ನುವಂಥದ್ದನ್ನ ಕೇಳ್ತಾ ಹೋಗ್ತೀನಿ. ಮೇಡಮ್, ಈಗ ನೀರ್ ಬರ್ತಾ ಇಲ್ಲ, ನೀರ್ ಬಂದ್ರೂ ಕೂಡ ಟೈಮಿಂಗ್ಸ್ ಅಷ್ಟೇ, ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನುವಂಥದ್ದು?
ನಮಗೆ ಕಳೆದ ಒಂದು ವರ್ಷಗಳಿಂದ ಪ್ರಾಬ್ಲಮೇ ಇದೆ. ನೀರು ಟ್ಯಾಂಕರ್ ಇವಾಗ ನೀರು ಬರ್ತಾ ಇಲ್ಲ ಫಸ್ಟಾಗಿ. ಇವಾಗ ಏನಾಗಿದೆ ಅಂದರೆ ಸಮಸ್ಯೆ, ಬೋರೆಲ್ಲು ಆನ್ ಆಗುತ್ತೆ ಒಂದೊಂದ್ಸರಿ. ಬೋರೆಲ್ ಆದಾಗ ಎಲ್ಲಿ ನೀರು ಹೋಗುತ್ತೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ವಾಟರ್ ಮ್ಯಾನ್ ಕೇಳಿದಾಗ ನೀರಿಲ್ಲ ಅಂತ ಹೇಳ್ತಾ ಇದ್ದಾರೆ ಒಂದು. ಆಮೇಲೆ ಇವಾಗ ನೆಕ್ಸ್ಟು ಇವಾಗ ಕಳೆದ ಒಂದು ಜೂನಿಂದ ನಾವು ನೀರನ್ನು ಟ್ಯಾಂಕರ್ನ ಹೊಡಿಸ್ಕೊಂತ ಇದ್ದೀವಿ. ಟ್ಯಾಂಕರ್ ಮಾಫಿಯಾ ಆಗಿದೆ ಇವಾಗ. ಮೊದಲಿನಾಗೆ ಟ್ಯಾಂಕರ್ ಮಾಫಿಯಾ ಮೊದಲು 400 ರೂಪಾಯಿ ಇದ್ದಿದ್ದು ಇವಾಗ 1200 1400 ಆಗಿದೆ ಒಂದು. ಅದನ್ನು ಇವಾಗ ಬುಕ್ ಮಾಡಿದ್ರೆ ನಾವು 3 ದಿವಸ 4 ದಿವಸ ಕಾಯ್ಬೇಕು. ಅದನ್ನ ಇನ್ನ ಬಾಡಿಗೆ ಮನೆಯವರು ಇದ್ದಾರೆ, ಸ್ವಂತ ಮನೆಯವರು ಇದ್ದಾರೆ, ಸಂಪು ಇರುವವರು ಇದ್ದಾರೆ, ಸಂಪು ಇಲ್ಲದವರು ಇರ್ತಾರೆ. ಅವಾಗ ಏನಾಗುತ್ತೆ, ಸಂಪು ಇಲ್ಲದವರು ನೀರು ತುಂಬಿಸ್ಕೊಳ್ಳೋಕೆ ಚಾನ್ಸೇ ಇಲ್ಲ ಅಲ್ವಾ. ಇವಾಗ ನೆಕ್ಸ್ಟ್ ಇನ್ನೊಂದು ಏನು ಅಂದ್ರೆ, ನಾವು ಇವಾಗ ಸರ್ಕಾರದಿಂದ ನಮ್ಗೆ ಎಲ್ರಿಗೂ ಈ 2 ಲಕ್ಷ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆ, 2000 ರೂಪಾಯಿ ಬರ್ತಾ ಇದೆ. ಆಮೇಲೆ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ ಉಚಿತವಾಗಿ, ಇಲ್ಲ ಅಂತ ಹೇಳಲ್ಲ, ಹೆಲ್ಪ್ ಆಗಿದೆ. ಆದ್ರೂ ಆ 2000ದಲ್ಲಿ ನಾವು ಅನ್ನ ಊಟ ಮಾಡೋದೇನು, ಆಮೇಲೆ ನಮ್ಗೆ ಇವಾಗ ಹುಷಾರಿಲ್ಲದವರು ನಮ್ಮ ಅಪ್ಪ ಅಮ್ಮ ಇರ್ತಾರೆ, ಏಜ್ ಆದ ಪರ್ಸನ್ ಇರ್ತಾರೆ, ಶುಗರ್ ಪೇಷಂಟ್ಗಳು ಇರ್ತಾರೆ, ಅವ್ರಿಗೆಲ್ಲ ಟ್ಯಾಬ್ಲೆಟ್ಸ್ ಅನ್ನು ವ್ಯವಸ್ಥೆ ಮಾಡಬೇಕು. ಅದನ್ನು ನಾವು ಹೇಗೆ ಯಾವ ತರ ನಾವು ಮೇಂಟೈನ್ ಮಾಡೋಕ್ಕಾಗುತ್ತೆ? 2000 ಕೊಟ್ಟಲ್ಲಿ ಏನ್ ಮಾಡೋಕ್ಕಾಗುತ್ತೆ? ಇನ್ನೊಂದು ಉಚಿತವಾಗಿ ಇವಾಗ ಒಂದ್ 2 ತಿಂಗಳಿಂದ ಉಚಿತವಾಗಿ ನಮ್ಗೆ ಟ್ಯಾಂಕರ್ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಏನಾಗುತ್ತೆ ಅಂದ್ರೆ ಸೋಮವಾರ, ಮಂಗಳವಾರ ಮತ್ತೆ ಶುಕ್ರವಾರ ಬರುತ್ತೆ. ಆ ಬಂದಾಗಲೂ ಅದನ್ನ ವ್ಯವಸ್ಥೆ ಸರಿಯಾದ ವ್ಯವಸ್ಥೆಯಲ್ಲಿ ಮಾಡ್ತಾ ಇಲ್ಲ.
ಓಕೆ ಓಕೆ ಮೇಡಮ್, ಈಗ ಟ್ಯಾಂಕರ್ಗಳು ಹೇಳ್ತಾ ಇದ್ರೆ ಟ್ಯಾಂಕರ್ಗಳು ಸಿಗ್ತಾ ಇಲ್ಲ ನೀರಿಗೆ ಅನ್ನುವಂಥದ್ದು. ಎಷ್ಟೆಷ್ಟು ದುಡ್ಡನ್ನ ಡಿಮ್ಯಾಂಡ್ ಮಾಡ್ತಾರೆ? ಎಲ್ಲ ಒಂದ್ ಕಡೆ ಇನ್ನೊಂದ್ ಕಡೆಯಲ್ಲಿ ಟ್ಯಾಂಕರ್ಗಳ ಮಾಫಿಯಾ ಸ್ಟಾರ್ಟ್ ಆಗಿದೆ, ಏನ್ ಹೇಳ್ತೀರಾ?
ಮೇಡಮ್ ಹೌದು, ಇವಾಗ ಏನಾಗಿದೆ ಅಂದರೆ ಒಂದು 400-500 ರೂಪಾಯಿ ಇದ್ದಿದ್ದು ಟ್ಯಾಂಕರು ಈಗ ಸಡನ್ನಾಗಿ ನಮಗೆ ಬೇಕೇ ಬೇಕು ನೀರು. ಈಗ ಇಮ್ಮಿಡಿಯೇಟ್ಲಿ ನೀರಿಲ್ಲ ಅಂದರೆ 1200 1300 ತೊಗೊಂಡೇ ತೊಗೊತಾರೆ. ಇಲ್ಲ 4 ದಿವಸ 5 ದಿವಸ ಬೇಕು ಅಂದರೆ 800ರಿಂದ 900 ರೂಪಾಯಿ ತೊಗೊತಾ ಇದ್ದಾರೆ. ಈಗ ಆಲ್ರೆಡಿ ಈಗ ನಡೀತಾ ರನ್ನಿಂಗಲ್ಲಿ ನಡೀತಾ ಇರೋದು ಇವಾಗ ಇದು ಮೇಡಮ್. ಈಗ ಇಲ್ಲಿ ಈ ಏರಿಯಾದಲ್ಲಿ ಸೋಮಶೇಖರ್ ಸರ್ ಆದರೂ ಬರಬೇಕು. MLA ಗೆದ್ದಿದ್ದೆಲ್ಲ ಮುಖ್ಯ.